ಸ್ನೇಹಿತರೆ, ಪುಟ್ಟ ಮಕ್ಕಳನ್ನು ಅಂದರೆ ಆಗ ತಾನೇ ಹುಟ್ಟಿದ ಶಿಶು ಮಕ್ಕಳನ್ನು ಮಗು ಹುಟ್ಟಿದ 11 ದಿವಸಗಳ ನಂತರ ನಾಮಕರಣದ ಶಾಸ್ತ್ರ ಮಾಡಿ ತೊಟ್ಟಿಲಲ್ಲಿ ಮಲಗಿಸುವ ಸಂಪ್ರದಾಯವಿರುತ್ತದೆ. ಮೊದಲೆಲ್ಲ ಮಗುವನ್ನು ಮಲಗಿಸೋಕೆ ಬಟ್ಟೆಯಿಂದ ಸುತ್ತಿ ತಲೆಯ ಸುತ್ತಲೂ ಇಡುತ್ತಿದ್ದರು. ನಾವು ಹಿರ್ಕೆ ಅಂತೀವಿ. ಇದನ್ನು ಈಗ ನಾವು ರೆಡಿಮೇಡ್ ತಗೋಬಹುದು. ಅದನ್ನು ಹಾಕಿಟ್ಟು ಅದರ ಮೇಲೆ ಬಟ್ಟೆಯನ್ನು ಈ ರೀತಿಯಾಗಿ ಹಾಕಿ ಅಡಿಯಲ್ಲಿ ರಬ್ಬರ್ ಶೀಟನ್ನು ಹಾಕಿದರೆ ಶಿಶು ಮಕ್ಕಳು ಅಲ್ಲಾಡದೆ ನೆಟ್ಟಗೆ ಮಲಗಿಕೊಳ್ಳಲು ಸಹಾಯವಾಗುತ್ತದೆ. ಬಟ್ಟೆ ಸುರುಳಿಯನ್ನು ಸುತ್ತಿಟ್ಟುಕೊಂಡರೆ ಮೂತ್ರ ಮಾಡಿದಂತೆ ಬಿಚ್ಚುತ್ತಾ ಹೋಗಲು ಸುಲಭವಾಗುತ್ತದೆ. ದಕ್ಷಿಣ ಕನ್ನಡದಲ್ಲಿ ನಾನು ವಿಶೇಷವಾಗಿ ಕಂಡಂತಹ ಈ ಅಡಿಕೆ ಹಾಳೆಯಲ್ಲಿ ಶಿಶು ಮಕ್ಕಳನ್ನು ಮಲಗಿಸುವ ವಿಧಾನವು ತುಂಬ ಸೂಕ್ತವೆನಿಸಿತು. ಇದರ ಮೇಲ್ಗಡೆ ದಪ್ಪನಾದ ಬಟ್ಟೆಯನ್ನು ಹಾಕಿ ಇದರ ಮೇಲೆ ರಬ್ಬರ್ ಶೀಟ್ ಇಟ್ಟು ಮೇಲ್ಗಡೆ ಒಂದು ಬಟ್ಟೆಯನ್ನು ಹಾಕಿದರೆ ಶಿಶು ಮಕ್ಕಳು ತಾಯಿಯ ಹಾಲನ್ನು ಕುಡಿದ ನಂತರ ಕೆಲವು ಶಿಶು ಮಕ್ಕಳು ಮೈ ಸ್ಪರ್ಶತೆಯಿಂದ ದೂರವಾಗಿ ಅಳುತ್ತವೆ. ಅದರ ಬದಲು ಈ ರೀತಿಯಾಗಿ ಮಲಗಿಸಬಹುದು. ಹಾಗೆಯೇ ನೋಡಿ, ನಾನಿಲ್ಲಿ ಬಟ್ಟೆಯನ್ನು ಸುರುಳಿಯಾಗಿ ಸುತ್ತುವುದರಿಂದ ಏನು ಪ್ರಯೋಜನ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನವಜಾತ ಶಿಶು ಮಕ್ಕಳಿಗೆ ಎದೆ ಹಾಲು ಮುಖ್ಯವಾದ ಆಹಾರವಾಗಿರುತ್ತದೆ. ಎದೆ ಹಾಲನ್ನು ಕುಡಿಸೋದ್ರಿಂದ ಮಕ್ಕಳಿಗೆ ಆರೋಗ್ಯವಂತರಾಗಿರಲು ಸಹಾಯ ಮಾಡುತ್ತದೆ ಅಥವಾ ರೋಗ ನಿಯಂತ್ರಣ ಶಕ್ತಿಯು ಹೆಚ್ಚುತ್ತದೆ. ಇಂತಹ ಮಕ್ಕಳು ಪದೇ ಪದೇ ಮೂತ್ರವನ್ನು ಮಾಡಿಕೊಳ್ಳುತ್ತಾರೆ. ಚಿಕ್ಕ ಚಿಕ್ಕ ಬಟ್ಟೆಯನ್ನು ಹಾಸುವ ಬದಲು ನಾವು ಈ ರೀತಿಯಾಗಿ ಉದ್ದನೆಯದಾದ ಹತ್ತಿಯ ಸೀರೆ ಅಥವಾ ಉದ್ದನೆಯ ಪಂಚೆಯನ್ನು ನಾವು ಸುರುಳಿ ಸುತ್ತು ಇಟ್ಟುಕೊಳ್ಳಬಹುದು. ಮಕ್ಕಳು 15-20 ನಿಮಿಷಗಳಿಗೊಮ್ಮೆ ಮೂತ್ರವನ್ನು ಮಾಡುತ್ತಾರೆ. ಇಂತಹ ಬಟ್ಟೆಯನ್ನು ಬದಲಾಯಿಸೋದ್ರಿಂದ ಸುಖವಾಗಿ ನಿದ್ರಿಸುತ್ತವೆ. ಹಾಗೆಯೇ ಮಕ್ಕಳ ಬಟ್ಟೆಯನ್ನು ನಾವು ತುಂಬ ರಾಸಾಯನಿಕ ಇರುವಂತಹ ಡಿಟರ್ಜೆಂಟ್ ಪೌಡ್ರಿಂದ ತೊಳೆಯುವ ಬದಲು ಅಂಟುವಾಳಕಾಯಿ ಅಥವಾ ಈ ರೀತಿಯಾದ ಮೈಲ್ಡ್ ಲಾಂಡ್ರಿ ಡಿಟರ್ಜೆಂಟ್ ಅನ್ನುವ ಈ ಲಿಕ್ವಿಡ್ ಸೋಪ್ನಿಂದ ವಾಷಿಂಗ್ ಮಷಿನ್ಗೆ ಹಾಕಿ ತೊಳೆದರೆ ಸ್ವಚ್ಛವಾಗಿಯೂ ಇರುತ್ತವೆ, ಪರಿಮಳಯುಕ್ತವಾಗಿಯೂ ಇರುತ್ತವೆ ಮತ್ತು ಕೀಟಾಣುರಹಿತವಾಗಿ ಇರುತ್ತವೆ. ಈ ಬಟ್ಟೆಯನ್ನು ಒಣಗಿಸುವುದು ಸಹ ಒಂದು ಸವಾಲೇ ಆಗಿರುತ್ತದೆ. ಯಾಕೆಂದರೆ ತೆಳುವಾದ ಪಂಚೆ, ಸೀರೆ ಇತ್ಯಾದಿಗಳು ನೋಡಿ ಈ ರೀತಿಯಾಗಿ ಮಡಿಕೆ ಮಡಿಕೆಯಾಗಿ ಇರುತ್ತವೆ. ಅವುಗಳನ್ನು ಬಿಡಿಸಿ ಒಣ ಹಾಕಿದರೆ ಒಣಗಿದ ಮೇಲೆ ಬಟ್ಟೆಯಲ್ಲಿ ಮಡಿಕೆಗಳು ಇರುವುದಿಲ್ಲ. ಒಣಗಿದ ನಂತರ ಮಡಿಕೆಗಳನ್ನು ಬಿಡಿಸುವುದು ಸ್ವಲ್ಪ ಶ್ರಮದ ಕೆಲಸವಾಗಿರುತ್ತದೆ. ಹಾಗಾಗಿ ಒದ್ದೆ ಇರುವಾಗಲೇ ನಾವು ಬಟ್ಟೆಯ ಮಡಿಕೆಯನ್ನು ಬಿಡಿಸಿ ಈ ರೀತಿಯಾಗಿ ಹರವಿಕೊಳ್ಳಬೇಕು. ಇದು ನಮ್ಮಲ್ಲಿ ಮಕ್ಕಳಿಗೆ ಸ್ನಾನ ಮಾಡಿಸಿದ ನಂತರ ಈ ಬಟ್ಟೆಯನ್ನು ತಲೆಯ ಸುತ್ತಲೂ ತಂದು ಮೈಗೆ ಸುತ್ತಿ ಗಂಟನ್ನು ಹಾಕುವುದಕ್ಕೆ ಗುರ್ಗುಬ್ಬಿ ಅಂತ ಕರೆಯೋದು. ನೋಡಿ, ತೊಳೆದ ಬಟ್ಟೆಯನ್ನು ಈ ರೀತಿಯಾಗಿ ಬಿಡಿಸಿ ಬಿಡಿಸಿ ಒಣಗಿಸಿದರೆ ಮಡಿಕೆಗಳು ಇರುವುದಿಲ್ಲ. ಶಿಶು ಮಕ್ಕಳಿಗೆ ನಾವು ಯಾವುದೇ ಪಾಲಿಸ್ಟರ್ ಬಟ್ಟೆಯನ್ನು ಉಪಯೋಗಿಸದೆ ಹಾಸಲು, ಹೊದೆಸಲು ಇತ್ಯಾದಿಗಳಿಗೆಲ್ಲ ಹತ್ತಿ ಬಟ್ಟೆಯನ್ನೇ ಉಪಯೋಗಿಸಬೇಕು. ಶಿಶು ಮಕ್ಕಳ ಚರ್ಮವು ಮೃದುವಾಗಿರೋದ್ರಿಂದ ನಾವು ಮೃದುವಾದ ಹತ್ತಿ ಬಟ್ಟೆಯನ್ನೇ ಉಪಯೋಗಿಸಬೇಕು. ನೋಡಿ, ಒಣಗಿದ ಈ ಪಂಚೆಯನ್ನು ಶಿಶು ಮಕ್ಕಳಿಗಾಗಿ ಯಾವ ರೀತಿಯಾಗಿ ಸುರುಳಿ ಸುತ್ತೋದು ಅಂತ ತೋರಿಸ್ತೀನಿ. ನೀವು ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಬಟ್ಟೆಯನ್ನು ಉಪಯೋಗಿಸಿರಬಹುದು. ನಮ್ಮಲ್ಲಿ ಶಿಶು ಮಕ್ಕಳಿಗಾಗಿ ಯಾವ ರೀತಿಯಾಗಿ ಬಟ್ಟೆಯನ್ನು ಮಡಚಿಡ್ತಾರೆ ಅನ್ನೋದನ್ನು ನೋಡಿ. ಉದ್ದನ ಬಟ್ಟೆಯನ್ನು 4 ಮಡಿಕೆಗಳಾಗಿ ನಾವು ಈ ರೀತಿಯಾಗಿ ಮಡಕೆ ಮಾಡಬೇಕಾಗುತ್ತದೆ.
ಎರಡು ಸೈಡ್ ಮಾಡಬೇಕು. ನೋಡಿ, ಇದೆಲ್ಲ ನೆರಿಗೆ. ಈಗ ಮತ್ತೆ ಹಿಂಗೆ ಮರ್ಚಿ ನೋಡಿ, ಈಗ ಮರ್ಚ್ತಿರ್ಬೇಕು.
ಮಕ್ಕಳಿಗೆ ಉಪಯೋಗಿಸುವ ಬಟ್ಟೆಯು ಯಾವಾಗಲೂ ಚೆನ್ನಾಗಿ ಒಣಗಿರಬೇಕು. ಮಕ್ಕಳ ಚರ್ಮವು ಸೂಕ್ಷ್ಮವಾಗಿರುವುದರಿಂದ ಆದಷ್ಟು ಜಾಗ್ರತೆ ವಹಿಸಿ ಈ ಮಕ್ಕಳ ಬಟ್ಟೆಯನ್ನು ಸಣ್ಣ ಪುಟ್ಟ ಕ್ರಿಮಿಕೀಟಗಳು ಇದರಲ್ಲಿ ಸೇರದಂತೆ ಜಾಗ್ರತೆ ವಹಿಸಬೇಕು. ಬಾಣಂತಿ ಮತ್ತು ಶಿಶು ಇರುವ ಮನೆಯಲ್ಲಿ ಈ ರೀತಿಯಾಗಿ ಸಣ್ಣ ಪುಟ್ಟ ವಿಷಯಗಳನ್ನು ಜಾಗ್ರತೆ ವಹಿಸಿ ಮಾಡಬೇಕಾಗುತ್ತದೆ. ಬಾಣಂತಿ ಆಹಾರವು ಎಷ್ಟು ಮುಖ್ಯವೋ ಹಾಗೆ ಶಿಶುವಿನ ಆಹಾರಕ್ಕಾಗಿ ಕೇವಲ ಎದೆ ಹಾಲನ್ನು 6 ತಿಂಗಳ ತನಕ ಕೊಡಬೇಕೆಂದು ಡಾಕ್ಟರ್ರ ಸಲಹೆ ಇರುತ್ತದೆ.
ಸುರುಳಿ ಸುತ್ತಿ ಇಟ್ಕೊಂಡ್ರೆ ಮಗುವಿಗೆ ಹಾಸೋಕೆ ಚೆನ್ನಾಗಿರುತ್ತೆ.
ಹಾಗಾಗಿ ಬಾಣಂತಿ ಆಹಾರದ ಜೊತೆಗೆ ಶಿಶುವಿನ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಬೇಕು. ಈ ಬಟ್ಟೆಯನ್ನು ಸ್ನಾನ ಮಾಡಿಸಿದ ನಂತರ ಮಗುವಿನ ಸುತ್ತಲೂ ಸುತ್ತುವಂತೆ ನಾವು ಮೊದಲೇ ತಯಾರಿ ಮಾಡಿಟ್ಟುಕೊಂಡರೆ ಸ್ನಾನ ಮಾಡಿಸಿದ ನಂತರ ನಮಗೆ ಸುತ್ತೋಕೆ ಸುಲಭವಾಗಿರುತ್ತದೆ. ಇವೆಲ್ಲವನ್ನು ಬಟ್ಟೆ ಒಣಗಿದ ಕೂಡಲೇ ಮಾಡಿಟ್ಟುಕೊಂಡರೆ ಜಾಗವೂ ಸ್ವಲ್ಪ ಸಾಕಾಗುತ್ತದೆ. ಮಗುವಿಗೆ ಬೇಕಾಗಿರುವಂತಹ ಬಟ್ಟೆಗಳನ್ನೆಲ್ಲ ಒಂದೆಡೆ ಜೋಡಿಸಿಟ್ಟುಕೊಂಡರೆ ಸುಲಭವಾಗಿ ನಾವು ಇವುಗಳನ್ನು ಉಪಯೋಗಿಸಿಕೊಳ್ಳಬಹುದು.
ಅದೊಂದ್ಸಲ ಮೇಲೆ ಕೆಳಗೆ ಮತ್ತು ಗಟ್ಟಿ ಇಟ್ಕೊ.
ಈ ರೀತಿಯಾಗಿ ಈ ಸುತ್ತುವ ಬಟ್ಟೆಯನ್ನು ಸುತ್ತಿಟ್ಟುಕೊಳ್ಳಬೇಕು. ಪ್ರತಿದಿನ ಈ ರೀತಿಯಾದ ಪಂಚೆ, ಸೀರೆ ಇತ್ಯಾದಿಗಳನ್ನು ನಾವು ಸುರುಳಿ ಸುತ್ತು ಇಟ್ಟುಕೊಂಡರೆ 2ರಿಂದ 3 ಬಟ್ಟೆ ಸಾಕಾಗುತ್ತದೆ. ಒಣಗಿಸೋಕ್ಕೂ ಸುಲಭ. ಚಿಕ್ಕ ಚಿಕ್ಕ ಬಟ್ಟೆಗಳನ್ನು ಒದ್ದೆ ಮಾಡಿ ತೊಳೆಯೋದರ ಬದಲು ಈ ರೀತಿಯಾಗಿ ಉದ್ದನಾಗಿರುವಂತಹ ಸೀರೆ, ಪಂಚೆ ಇತ್ಯಾದಿಗಳಿಂದ ನಾವು ಸುರುಳಿಯನ್ನು ಸುತ್ತಿಟ್ಟುಕೊಳ್ಳಬೇಕು.
ಇಲ್ಲಿಂದ ಮಾಡ್ಕೊ, ಹಿಂಗಲ್ಲಿ ಗೊತ್ತಾಗ್ತಾ ದೂರನೇ. ಇದು ಸ್ನಾನ ಮಾಡಿ ಮಲಸುವಾಗ ಮೈ ಸುತ್ತೋಕೆ ಈ ರೀತಿ ಮಾಡಿಟ್ಕೊಂಡ್ರೆ ಸ್ನಾನ ಮಾಡಿಸಿ ಬಂದ ನಂತರ ಸುಲಭವಾಗಿ ಮೈಗೆ ಸುತ್ತೋಕೆ ಅನುಕೂಲ ಆಗುತ್ತೆ. ತೆಳುವಾದ ಕಾಟನ್ ಬಟ್ಟೆಯಿಂದ ಈ ರೀತಿ ಮಾಡ್ಕೋಬೇಕು.
ನೋಡಿ, ಈ ರೀತಿ ಪಂಚೆ ಸೀರೆಯಿಂದೆಲ್ಲ ರೋಲ್ ಮಾಡಿಟ್ಕೊಳ್ಳೋದು. ಇದು ಸ್ನಾನ ಮಾಡಿದಾಗ ಮೈ ಸುತ್ತೋಕೆ. ನೋಡಿ, ಪಂಚೆ ಸೀರೆ ಇದ್ದರೂ ಅದೇ ರೀತಿ ಉದ್ದನಾಗಿ ಮಾಡಿಟ್ಕೊಂಡ್ರೆ ಇನ್ನೂ ಹೆಚ್ಚಿಗೆ ಇರುತ್ತೆ. ತೆಳುವಾದ ಕಾಟನ್ ಬಟ್ಟೆ ಆಗಿರಬೇಕು.
ಮಗುವಿಗೆ ಡೈಪರ್ ಬದಲು ಈ ರೀತಿಯಾಗಿ ನಾವು ಲಂಗೋಟಿಯಂತೆ ಸುತ್ತಿಟ್ಟುಕೊಳ್ಳಬೇಕು. ಇವೆಲ್ಲವೂ ಮಕ್ಕಳ ಸುರಕ್ಷತೆಗಾಗಿ ಮತ್ತು ಜಾಗೃತಿಗಾಗಿ ಇರುವಂತಹ ಕೆಲಸಗಳಾಗಿವೆ. ನಾವು ಈ ರೀತಿಯಾಗಿ ಚಿಕ್ಕ ಮಗುವಿನ ಹಾಸುವ ಹೊದೆಯುವ ಬಟ್ಟೆಗಳನ್ನು ತಯಾರಿ ಮಾಡಿಟ್ಟುಕೊಳ್ಳುವ ವಿಧಾನವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ನೀವು ಸಹ ಯಾವ ರೀತಿಯಾಗಿ ಮಾಡ್ತೀರಿ ಅನ್ನೋದನ್ನು ಸಹ ಹಂಚಿಕೊಳ್ಳಿ. ನಾನೀಗ ತೋರಿಸುತ್ತಿರುವಂತಹುದು 6 ತಿಂಗಳ ಒಳಗಿನ ಮಕ್ಕಳಿಗಾಗಿ ಈ ಬಟ್ಟೆಗಳನ್ನು ಸಿದ್ಧಪಡಿಸಿಟ್ಟುಕೊಳ್ಳೋದು. ಆಮೇಲೆ ಮಗುವು ಮಗುಚಿಕೊಂಡು ಮುಂದೆ ಹೋಗಲು ಪ್ರಾರಂಭ ಮಾಡಿದ ನಂತರ ಇಂತಹ ಹಾಸಿಗೆಗಳು ಬೇಕಾಗೋದಿಲ್ಲ. ಹಾಗೆಯೇ ಮಗು ಹುಟ್ಟಿದ ನಂತರ ಯಾವ್ಯಾವ ರೀತಿಯ ಲಸಿಕೆಗಳನ್ನು ಕೊಡಬೇಕು ಅನ್ನೋದನ್ನು ಮೊದಲೇ ಒಂದು ಪಟ್ಟಿಯಲ್ಲಿ ಕೊಟ್ಟಿರುತ್ತಾರೆ. ಆದರೂ ಮುಂಜಾಗ್ರತೆ ವಹಿಸಿ ಕಾಲಕಾಲಕ್ಕೆ ಇವೆಲ್ಲ ಲಸಿಕೆಗಳನ್ನು ಕೊಟ್ಟರೆ ಆರೋಗ್ಯವಂತ ಮಗುವನ್ನು ಬೆಳೆಯುವಲ್ಲಿ ಸಹಕಾರವನ್ನು ಕೊಡಲು ನಮ್ಮದ ಒಂದು ಕರ್ತವ್ಯವಾಗಿರುತ್ತದೆ.
ಏನು ಮಾಡ್ತಾ ಇಲ್ಲ, ಸುಮ್ಮನೆ. ನೋಡು.
ಹೀಗೆ ಪುಟ್ಟ ಮಕ್ಕಳಿಗೆ ಬೇಕಾದಂತಹ ಹಾಸಿಗೆ, ಹೊದೆಯುವಂತಹ ಬಟ್ಟೆಗಳ ತಯಾರಿ ಇತ್ಯಾದಿಗಳ ಕುರಿತ ಈ ಪುಟ್ಟ ಮಾಹಿತಿಯು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಹಂಚಿಕೊಳ್ತೀನಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.
ಇಲ್ಲ ಪುಟ್ಟ, ಇಲ್ಲ ಪುಟ್ಟ.